ಬಿಜೆಪಿ ವಿರುದ್ಧ ಮುಂದುವರೆದಿದೆ ಈಶ್ವರಪ್ಪ ಬಂಡಾಯ ಸಮರ. ಬ್ರಹ್ಮ ಬಂದರೂ ಹೆಜ್ಜೆ ಹಿಂದಿಡುವುದಿಲ್ಲ ಎಂಬ ಕೆಎಸ್ಸಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಶೋಕ್ ಈಗ ಲೇವಡಿ ಮಾಡಿದ್ದಾರೆ ಕಲಬುರಗಿಯಲ್ಲಿ. ಆ ಬ್ರಹ್ಮ ಬಂದು ಹೇಳಿದ್ರು ಕೂಡ ಮುಂದಿಟ್ಟ ಹೆಜ್ಜೆನ ಹಿಂದೆ ಇಡೋದಿಲ್ಲ ಅಂತ ಈಶ್ವರಪ್ಪನವರು ಹೇಳಿದರು. ಈಗ ನೋಡಿ, ಅಶೋಕ್ ಅವರು ಹೇಳಿದ್ದಾರೆ, ವ್ಯಂಗ್ಯ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಬ್ರಹ್ಮ ಯಾವ ಕಾಲಕ್ಕೂ ಭೂಲೋಕಕ್ಕೆ ಬರೋದಿಲ್ಲ. ನೋಡಿ ಹೇಗೆ ಟಾಂಗ್ ಕೊಟ್ಟಿದ್ದಾರೆ ಅಂತ. ನಮ್ಮ ಕಾರ್ಯಕರ್ತರು ಈಶ್ವರಪ್ಪನವ್ರನ್ನ ಮನವೊಲಿಸ್ತಾರೆ. ನಮ್ಮ ಪಕ್ಷದ ಕಾರ್ಯಕರ್ತರೇ ನಮ್ಮ ಪಾಲಿನ ದೇವರುಗಳು. ಇನ್ನು ಸ್ವಲ್ಪ ದಿನದಲ್ಲೇ ಎಲ್ಲವೂ ಸರಿ ಹೋಗುತ್ತೆ ಅಂತ ಆರ್ ಅಶೋಕ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಅವರ ಮನವೊಲಿಸುವಂತಹ ಪ್ರಯತ್ನ ಆಗ್ತಾ ಇದೆ, ಎಲ್ಲ ಸರಿ ಹೋಗುತ್ತೆ, ಅವರು ಬಿಜೆಪಿಯಲ್ಲಿ ಇರ್ತಾರೆ, ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ಅರ್ಥದಲ್ಲಿ ಅಶೋಕ್ ಹೇಳಿದ್ದಾರೆ.
ಭೂಲೋಕಕ್ಕೆ ಏನು ಬರಲ್ಲ. ನಮ್ಮ ಕಾರ್ಯಕರ್ತರು ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರೇನಿದ್ದಾರೆ, ನಿಷ್ಠಾವಂತ ಕಾರ್ಯಕರ್ತರೆ, ಅವರು ಬ್ರಹ್ಮನಿಗಿಂತ ನಮ್ಮ ನಮ್ಮ ಲೆಕ್ಕದಲ್ಲೇ ಕಾರ್ಯಕರ್ತರು ದೇವರು ಅಂತ ಹೇಳ್ತೀರಿ ನಾವು. ಸಾಮಾನ್ಯ ಕಾರ್ಯಕರ್ತರು ದೇವರು. ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಈಶ್ವರಪ್ಪನವರನ್ನ ಮನವೊಲಿಸುವಂಥ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ. ಅದನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಶಮನ ಆಗುತ್ತೆ. ದಾವಣಗೆರೆದು ಕೂಡ ನಾನು ಹೋಗಿದ್ದೆ, ನಾನು ಕಚೇರಿಯನ್ನು ಉದ್ಘಾಟನೆ ಮಾಡಿ ಬಂದಿದ್ದೀನಿ. ನಾನು ಕೂಡ ಫೋನಲ್ಲಿ ಮಾತಾಡಿದ್ದೀನಿ. ಆದರೆ ನಾನು ಭೇಟಿ ಮಾಡ್ತೀನಿ ಅಲ್ಲೋಗಿ, ಶಮನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀರಿ. ಎಲ್ಲ ಒಂದು ಸರಿ ನಾಮಿನೇಷನ್ ಆದ ತಕ್ಷಣವೇ ಶಮನಗಳೆಲ್ಲ ಬಂಡಾಯ ಆಗುತ್ತೆ. ನೂರಕ್ಕೆ ಸಾವಿರ ಪರ್ಸೆಂಟು ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಒಳ್ಳೆಯ ಅಭ್ಯರ್ಥಿ, ಮತ್ತು ಎಲ್ಲ ಎಲ್ಲರೂ ಒಪ್ಕೊಳ್ಳೋವಂಥ ಅಭ್ಯರ್ಥಿ. ಯಾರೂ ತಿಳ್ಕೊಂಡಿರಲಿಲ್ಲ ಈ ಥರದೊಂದು ಪ್ರಯೋಗವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡುತ್ತೆ ಅಂತ ಯಾರೂ ತಿಳ್ಕೊಂಡಿಲ್ಲ. ಕಾಂಗ್ರೆಸ್ಸರು ಅದರಿ ಹೊಟ್ಟೋಗ್ಬಿಟ್ಟಿದ್ದಾರೆ. ಏನಪ್ಪ ನಿಮ್ಮ ಭಾಷೆಯಲ್ಲಿ ಹೇಳೋದು ಅದರದ? ಹಾಂ ಹಾಂ ಎದರಿ ಎದರಿ ಅದರಿ ಸುಸ್ತಾಗ್ಬಿಟ್ಟಿದ್ದಾರೆ. ಆಗಲೇ ಕುಕ್ಕರ್ಗಳು, ಸೀರೆಗಳು ಎಲ್ಲ ಹಂಚಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಫಸ್ಟ್ ಮೊದಲ ಬಾರಿ. ಅಂದರೆ ಅದಿದ ಭಯ ಬಿದ್ದಿದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಆಗ್ತೈತೆ. ಆರಾಮ್ಸೆ ನನಗನ್ಸುತ್ತೆ ಸುಮಾರು ಒಂದು ಒಂದು ಒಂದೂವರೆ ಲಕ್ಷ ಲೀಡಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಆರಾಮ್ಸೆ ಗೆಲ್ತಾರೆ, ಯಾವುದೇ ಅಡೆತಡೆ ಇಲ್ಲದೆ.